ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. Kalyana Karnataka ದಿನಾಚರಣೆಯ ಭಾಷಣ 2024-25. 1947ರ ಆಗಸ್ಟ್ 17ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ. ದೇಶದ ಜನರೆಲ್ಲರೂ ತ್ರಿವರ್ಣ ಧ್ವಜವನ್ನು ಕೈಯಲ್ಲಿ ಹಿಡಿದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದರು. ಎಲ್ಲೆಡೆ ಸಂಭ್ರಮ, ಸಡಗರ, ಹರ್ಷೋಲ್ಲಾಸ. ಆದರೆ ಒಂದೆರಡು ಭೌಗೋಳಿಕ ಪ್ರದೇಶಗಳು ಈ ಸಂತೋಷದಲ್ಲಿ ಪಾಲ್ಗೊಳ್ಳುತ್ತಿಲ್ಲ ಎಂದಾದರೆ ಎಂತಹ ನೋವು. ಅಂತಹ ನತದೃಷ್ಟ ಪ್ರದೇಶಗಳೆಂದರೆ ಕಾಶ್ಮೀರ, ಜುನಾಗಢ, ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನದ ಜನ ಎಂದರೆ ಇಂದಿನ ತೆಲಂಗಾಣ, ಹೈದರಾಬಾದ್, ಕರ್ನಾಟಕದ 7 ಜಿಲ್ಲೆಗಳು ಹಾಗೂ ಮರಾಠವಾಡ. ಒಟ್ಟು 16 ಜಿಲ್ಲೆಗಳು ಹೈದರಾಬಾದ್ ಸಂಸ್ಥಾನದಲ್ಲಿದ್ದವು. ಆ 16 ಜಿಲ್ಲೆಗಳ ಜನ ಅದು ಯಾವುದರ ಪರಿವೇ ಇಲ್ಲದೆ ರಜಾಕರ ಹಾವಳಿಯಿಂದ ಕೊಲ್ಲಲ್ಪಡುತ್ತಿದ್ದರು. ದೇಶದೆಲ್ಲೆಡೆ ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆಗಳು ಮೊಳಗುತ್ತಿದ್ದರೆ ಇಲ್ಲಿನ ಜನರು ಮಾತ್ರ ಆಜಾದ್ ಹೈದರಾಬಾದ್ ಜಿಂದಾಬಾದ್ ಎಂಬ ಘೋಷಣೆಗಳು ರಜಾಕರ ವಿರುದ್ಧ ಮೊಳಗುತ್ತಿದ್ದವು. ಭಾರತ ಸರ್ಕಾರ ಕಾಯ್ದೆ 1935ರ ಪ್ರಕಾರ ರಾಜ್ಯ ಸಂಸ್ಥಾನಗಳು ಒಂದು ಭಾರತದ ಒಕ್ಕೂಟಕ್ಕೆ ಸೇರಬೇಕು, ಇಲ್ಲವೇ ಪಾಕಿಸ್ತಾನಕ್ಕೆ, ಇಲ್ಲವೇ ಸ್ವತಂತ್ರವಾಗಿ ಉಳಿಯಬಹುದಾಗಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ 563 ರಾಜ್ಯ ಸಂಸ್ಥಾನಗಳಿದ್ದವು. ಅವುಗಳಲ್ಲಿ 560 ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಗೊಂಡವು. ಆದರೆ ಕಾಶ್ಮೀರದ ರಾಜ ಹರಿಸಿಂಗ್, ಜುನಾಗಢದ ರಾಜ ಮೂರನೇ ಮಹಬತ್ ಖಾಜಿ ಹಾಗೂ ಹೈದರಾಬಾದ್ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಇವರುಗಳು ಭಾರತದ ಒಕ್ಕೂಟಕ್ಕೆ ವಿಲೀನವಾಗಲು ನಿರಾಕರಿಸಿದರು. ಇವರುಗಳು ತಾವು ಸ್ವತಂತ್ರವಾಗಿ ಇರುತ್ತೇವೆ ಎಂಬ ಪ್ರಸ್ತಾವನೆಯನ್ನು ಭಾರತ ಸರ್ಕಾರದ ಮುಂದಿಟ್ಟರು. ನಂತರ ಈ ಮೂರು ಸಂಸ್ಥಾನಗಳಲ್ಲಿ ಜುನಾಗಢ ಸಂಸ್ಥಾನ ಭಾರತಕ್ಕೆ ನವೆಂಬರ್ 9, 1947ರಂದು ವಿಲೀನಗೊಂಡಿತು. ಹೈದರಾಬಾದ್ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಭಾರತಕ್ಕೆ ವಿಲೀನಗೊಳ್ಳದೆ ಸ್ವತಂತ್ರವಾಗಿ ಇರುತ್ತೇನೆ ಅಥವಾ ಪಾಕಿಸ್ತಾನಕ್ಕೆ ವಿಲೀನಗೊಳ್ಳುವ ಪ್ರಸ್ತಾವನೆಯನ್ನು ಪಟೇಲರ ಮುಂದೆ ಇಟ್ಟರು. 563 ಸಂಸ್ಥಾನಗಳಲ್ಲಿ 562 ಸಂಸ್ಥಾನಗಳು ಯಾವುದೇ ಯುದ್ಧವಿಲ್ಲದೆ ಎಲ್ಲ ರಾಜ್ಯಗಳನ್ನು ಭಾರತಕ್ಕೆ ವಿಲೀನಗೊಳಿಸಿದ ಪಟೇಲರಿಗೆ ಹೈದರಾಬಾದ್ ಸಂಸ್ಥಾನ ಒಂದೇ ಕಗ್ಗಂಟಾಗಿ ಉಳಿದಿತ್ತು. ಅಲ್ಲಿನ ಶೇಕಡ 85ರಷ್ಟು ಹಿಂದೂಗಳು ಹಾಗೂ ಎಲ್ಲ ಜನರು ಭಾರತಕ್ಕೆ ಸೇರಬೇಕು ಎಂಬ ಆಶಯವನ್ನು ನಿಜಾಮನ ಮುಂದಿಟ್ಟರು. ಅದನ್ನು ಒಪ್ಪದ ನಿಜಾಮನು ತನ್ನ ರಜಾಕರ ಸೈನ್ಯದಿಂದ ಲಕ್ಷಾಂತರ ಹಿಂದೂಗಳನ್ನು ಕೊಂದನು. ಸಾವಿರಾರು ಹಿಂದೂ ಮಹಿಳೆಯರ ಅತ್ಯಾಚಾರ ಮಾಡಿಸಿದ, ಮಕ್ಕಳನ್ನು ಕೊಲ್ಲಿಸಿದರು.
ಕಾಸಿಂ ರಜ್ವಿ ರಜಾಕರ ಪಡೆಯ ದಬ್ಬಾಳಿಕೆಯನ್ನು ವಿರೋಧಿಸಿ ಬೀದಿಗಿಳಿದ ಜನರು ನಿಜಾಮನ ವಿರುದ್ಧ ತಿರುಗಿಬಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದರೂ ಅಲ್ಲಿನ ಜನರು ತಮ್ಮ ವಿಮೋಚನೆಗಾಗಿ ರಜಾಕರ ವಿರುದ್ಧ ಹೋರಾಟಗಳನ್ನು ಮಾಡಿದರು. ಇದನ್ನು ಸಹಿಸದ ರಜಾಕರು ಬೀದರ್ ಜಿಲ್ಲೆಯ ಮುಚಳಂಬ ಗ್ರಾಮದಲ್ಲಿ 13 ಜನರನ್ನು ರಜಾಕರು ಹತ್ಯೆಗೈದರು ಹಾಗೂ ಗೋಟಾ ಗ್ರಾಮದಲ್ಲಿ 200 ಜನರನ್ನು ಸಾಮೂಹಿಕ ಹತ್ಯೆ ಮಾಡಿದರು ಎಂದು ಕೆ.ಎಂ. ಮುನ್ಷಿರವರು ಬರೆದಿರುವಂತಹ the end of an era ಪುಸ್ತಕದಲ್ಲಿ ಉಲ್ಲೇಖವಿದೆ. ಇದನ್ನು ನೋಡಿದ ಸರ್ದಾರ್ ಪಟೇಲ್ರವರಿಗೆ ಮುಂದೆ ಏನು ಮಾಡುವುದು ಎಂದು ತಿಳಿಯದೆ ಹೋದಾಗ ಅವರು ಡಾಕ್ಟರ್ BR ಅಂಬೇಡ್ಕರರ ಸಹಾಯ ಹಾಗೂ ಸಲಹೆಯನ್ನು ಕೇಳಿದರು. ಭಾರತ ಸರ್ಕಾರ ನಿಮ್ಮ ಮೇಲೆ ದಾಳಿ ಮಾಡಿದರೆ ನಿಮಗೆ ಬೆಂಬಲ ನೀಡುವುದಾಗಿ ಮಹಮ್ಮದ್ ಅಲಿ ಜಿನ್ನಾರವರು ತಿಳಿಸಿದ್ದರು. 1948 ಸೆಪ್ಟೆಂಬರ್ 11ರಂದು ಪಾಕಿಸ್ತಾನದ ಜನಕ ಮಹಮ್ಮದ್ ಅಲಿ ಜಿನ್ನಾರವರು ಅಸುನೀಗಿದರು. ಪಾಕಿಸ್ತಾನದ ಜನತೆ ಶೋಕಸಾಗರದಲ್ಲಿ ಕುಗ್ಗಿ ಹೋಗಿತ್ತು. ಪಾಕಿಸ್ತಾನದ ಜನತೆ ಶೋಕಸಾಗರದಲ್ಲಿ ಕುಗ್ಗಿ ಹೋಗಿತ್ತು. ಜಿನ್ನಾರವರ ನಿಧನದ ನಂತರ ಪಾಕಿಸ್ತಾನ ಹೈದರಾಬಾದ್ ಸಂಸ್ಥಾನದ ಕಡೆಗೆ ತಲೆ ಹಾಕಲೇ ಇಲ್ಲ. ಈ ವಿಷಯ ಅರಿತ ಭಾರತದ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ತಡಮಾಡದೆ 1948ರ ಸೆಪ್ಟೆಂಬರ್ 17ರಂದು ಭಾರತೀಯ ಸೇನೆಗೆ ಆದೇಶ ನೀಡಿದರು. ಸೇನೆಯನ್ನು ಹೈದರಾಬಾದ್ ಸಂಸ್ಥಾನಕ್ಕೆ ನುಗ್ಗಿಸಿ ಆಪರೇಷನ್ ಪೋಲೋ ಕಾರ್ಯಾಚರಣೆಯ ಮೂಲಕ ರಜಾಕರ ಕಪಿಮುಷ್ಟಿಯಿಂದ ಬಿಡಿಸಲು ಪಟೇಲರು ಪಣ ತೊಟ್ಟಂತಾಗಿತ್ತು. ಭಾರತೀಯ ಸೇನೆಗೆ ಸಾರ್ವಜನಿಕರು ಪ್ರಾಣದ ಹಂಗನ್ನು ತೊರೆದು ಸಹಕರಿಸಿದರು. ಭಾರತೀಯ ಸೇನೆ ಸೆಪ್ಟೆಂಬರ್ 13, 1946ರಂದು ಹೈದರಾಬಾದ್ ಸಂಸ್ಥಾನದ ಮೇಲೆ ಏಕಾಏಕಿ 8 ಕಡೆಗಳಿಂದ ದಾಳಿ ಮಾಡಲಾಯಿತು. ಭಾರತೀಯ ಸೇನೆ ರಜಾಕರ ಪಡೆಯ ಮೇಲೆ ದಾಳಿ ಮಾಡುತ್ತಿದ್ದಂತೆ ರಜಾಕರ ಪಡೆ ದಿಕ್ಕಾಪಾಲಾಗಿ ಓಡಿಹೋಯಿತು. ರಾಷ್ಟ್ರೀಯ ಹೆದ್ದಾರಿಗಳನ್ನು ಮುಚ್ಚಿದರು. ಆಗ ಜನರು ರಜಾಕರ ಪಡೆಯನ್ನು ಬೆನ್ನಟ್ಟಿ ಹೊಡೆದು ರಜಾಕರನ್ನು ಚದರಿಸಿದರು. ಕೊನೆಗೂ ಭಾರತೀಯ ಸೇನೆ ಹೈದರಾಬಾದ್ ಪ್ರವೇಶಿಸಿ ನಿಜಾಮನ ಎಲ್ಲ ಸೈನ್ಯಾಧಿಕಾರಿಗಳನ್ನು ಬಂಧಿಸಿತು. ಒಟ್ಟು 108ಗಳ ಕಾಲ ಆಪರೇಷನ್ ಪೋಲೋ ಎಂಬ ಸೈನಿಕ ಕಾರ್ಯಾಚರಣೆ ಮುಗಿದು ಹೋಯಿತು. ನಿಜಾಮನು ಭಾರತಕ್ಕೆ ಸೇರ್ಪಡೆಗೊಳ್ಳುವುದಾಗಿ ಆಕಾಶವಾಣಿಯ ಮೂಲಕ ಘೋಷಿಸಿದನು. ನಿಜಾಮನು ಈ ಕಾರ್ಯಾಚರಣೆಯ ನಂತರ ಭಾರತದ ಒಕ್ಕೂಟಕ್ಕೆ ಸೇರಲು ಸಹಿಯನ್ನು ಹಾಕಿದನು. ಹೈದರಾಬಾದನ್ನು ಭಾರತದ ಒಕ್ಕೂಟಕ್ಕೆ ವಿಲೀನಗೊಳಿಸಿದಂತಹ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರಿಗೆ ಸಲ್ಲುತ್ತದೆ. 2019ರಿಂದ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಎಂಬ ಹೆಸರನ್ನು ತೆಗೆದು ಕಲ್ಯಾಣ ಕರ್ನಾಟಕ ಎಂಬ ಹೆಸರನ್ನು ಮರುನಾಮಕರಣ ಮಾಡಲಾಯಿತು. ಇತಿಹಾಸವನ್ನು ಮರೆಯದೆ ಇತಿಹಾಸದಲ್ಲಿ ಈ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದ ವೀರರನ್ನು ಸ್ಮರಿಸುತ್ತಾ ಸಂಭ್ರಮದಿಂದ ಈ ಕಲ್ಯಾಣ ಕರ್ನಾಟಕ ದಿನಾಚರಣೆಯನ್ನು ಆಚರಣೆ ಮಾಡೋಣ. ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಹಾಗೂ ಈ ವಿಡಿಯೋನು ಆದಷ್ಟು ಜನರಿಗೆ ಶೇರ್ ಮಾಡಿ. Thank you, ಧನ್ಯವಾದಗಳು.